ಸಚಿವ ಸಂಪುಟ ಪುನರ್ರಚನೆ ಹಿನ್ನೆಲೆಯಲ್ಲಿ ಸಿಎಂ ಹಾಗೂ ಡಿಸಿಎಂ ನಡುವೆ ಯಾವುದೇ ಕಿತ್ತಾಟ ಶುರುವಾಗಿಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದರು. ತುಮಕೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಹಾಗೂ ಡಿಸಿಎಂ ನಡುವೆ ಯಾವುದೇ ಕಿತ್ತಾಟ ಇಲ್ಲ, ಪುನರ್ರಚನೆಯ ಆ ಮಾತೆ ಇನ್ನು ಬಂದಿಲ್ಲ, ಸಚಿವ ಸಂಪುಟ ಪುನರ್ರಚನೆ ಆ ಮಾತು ಇನ್ನು ಬಂದಿಲ್ಲ, ಇನ್ನು ಕಿತ್ತಾಟ ಪ್ರಶ್ನೆ ಎಲ್ಲಿಂದ ಬಂತು, ನಿಮಗೆ ಹೇಳಿದ್ದಾರಾ ಎಂದು ಪ್ರಶ್ನೆ ಮಾಡಿದರು. ಯಾವುದು ಇಲ್ಲ, ಹೈಕಮಾಂಡ್ನವರು ಇದ್ದಾರೆ, ಅವರು ನೋಡಿಕೊಳ್ಳುತ್ತಾರೆ. ಎಂಎಲ್ಸಿ ರಾಜೇಂದ್ರ ಹತ್ಯೆ ಸುಪಾರಿ ಆಡಿಯೋ ಸ್ಫೋಟಕ ವಿಚಾರವಾಗಿ ಮಾತನಾಡಿದ ಅವರು, ನನಗೆ ಈ ವಿಚಾರ ಯಾವುದು ಗೊತ್ತಿಲ್ಲ, ನಾನು ರಾಜೇಂದ್ರ ವಿಚಾರವಾಗಿ ಮಾತನಾಡೋದಿಲ್ಲ, ನಾನು ರಾಜಣ್ಣನವರ ವಿಚಾರವಾಗಿ ಪ್ರತಿಕ್ರಿಯೆ ನೀಡಲ್ಲ, ಯಾಕೆ ಅಂದ್ರೂ ಅದು ತನಿಖೆಯಲ್ಲಿ ಇದೆ, ಹೀಗಾಗಿ ನಾನು ಪ್ರತಿಕ್ರಿಯೆ ನೀಡಲ್ಲ. ಈಗಾಗಲೇ ತನಿಖೆ ಟೀಮ್ ಸೆಟಪ್ ಆಗಿದೆ, ಸ್ಥಳೀಯವಾಗಿ ಟೀಮ್ ಸೆಟಪ್ ಆಗಿದೆ, ಅದು ಮುಗಿದ ಬಳಿಕ ಅವರು ನೀಡಿದ ವರದಿ ಬಳಿಕ ಅಗತ್ಯ ಬಿದ್ರೆ ಸಿಐಡಿನೋ ಅಥವಾ ಎಸ್ಐಟಿನೋ ಅಂತ ತೀರ್ಮಾನ ಮಾಡುತ್ತಾರೆ. ಈಗಾಗಲೇ ಒಂದು ಟೀಮ್ ಸಿಸ್ಟಮ್ ಮಾಡ್ತಾ ಇದ್ದಾರೆ, ಆ ಟೀಮ್ ಬಂದು ತನಿಖೆ ಮಾಡಿಕೊಂಡು ಹೋಗ್ತಾರೆ. ತನಿಖೆ ಮಾಡುವವರ ಗಮನಕ್ಕೆ ಬರಬೇಕು, ಇದರಲ್ಲಿರುವ ಸತ್ಯ ಸತ್ಯಾಂಶ ಬಗ್ಗೆ ತಿಳಿಯಬೇಕು, ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಮಾಡುತ್ತಾರೆ, ನಾನು ಈ ಬಗ್ಗೆ ಹೆಚ್ಚೇನು ಹೇಳಲ್ಲ ಎಂದರು.
ಸಿ ಎಂ ಮತ್ತು ಡಿ ಸಿ ಎಂ ಇನ್ನೂ ಬಗೆಹರಿದಿಲ್ಲ ಅನ್ನುವಂಥದ್ದು.
ಯಾವುದು ತಿಕ್ಕಾಟ ಶುರುವಾಗಿಲ್ಲ. ಚಿಕ್ಕಾಟ ಅಲ್ಲ, ಪ್ರತಿ ಇದು ಆ, ಪುನರಚನೆ ಆ, ಆ ಮಾತೇ ಇನ್ನೂ ಬಂದಿಲ್ಲ. ಇನ್ನು ತಿಕ್ಕಾಟದ ಪ್ರಶ್ನೆ ಎಲ್ಲಿ ಬರುತ್ತೆ?
ಅಲ್ಲ, ಡಿ ಸಿ ಎಂ ಅವರು ಈಗ ಮಾಡಬೇಕು ಅಂತ, ಸಿ ಎಂ ಅವರು ಮೂವತ್ತು ತಿಂಗಳ ಬಳಿಕ ಮಾಡಬೇಕು ಅಂತ.
ಅದು ಯಾರು ನಿಮ್ಗೆ ಹೇಳಿದ್ರಾ?
ಅಲ್ಲ, ಆ ಥರ ಚರ್ಚೆ ಶುರುವಾಗಿದೆ, ಆ ಥರ ಆಗ್ತಾ ಇದೆ ಸರ್.
ಅಲ್ಲ, ನಿಮ್ಗೆ ಹೇಳಿದ್ರಾ? ಯಾವುದೂ ಇಲ್ಲ. ಹೈಕಮಾಂಡ್ನವ್ರು ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ.
ಸರ್, ರಾಜೇಂದ್ರ ಅವರದ್ದು ಸುಪಾರಿ ಕೊಲೆ ಕೊಲೆ ಸುಪಾರಿ ಆಡಿಯೋ ಆಡಿಯೋ ರಿಲೀಸ್ ಆಗಿದೆ ಸರ್.
ಇವತ್ತು ಆಡಿಯೋ ಒಂದು
ನನಗೆ ಗೊತ್ತಿಲ್ಲ. ನಾವು ನಾನು ರಾಜೇಂದ್ರ ಅವ್ರ ವಿಚಾರದಲ್ಲಾಗಲಿ ರಾಜಣ್ಣ ಅವ್ರ ವಿಚಾರದಲ್ಲಾಗಲಿ ಯಾವುದೂ ಪ್ರತಿಕ್ರಿಯೆ ಮಾಡೋದಿಲ್ಲ.
ಅಲ್ಲ, ಎಫ್ I R ಆಗಿದೆ.
ಯಾಕೆಂದರೆ ಅದು ಇನ್ವೆಸ್ಟಿಗೇಷನಲ್ಲಿದೆ. ಇನ್ವೆಸ್ಟಿಗೇಷನಲ್ಲಿದ್ದಾಗ ನಾನು ಯಾವುದೇ ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗೋದಿಲ್ಲ.
ಟೀಮ್ ಏನೇನು ಸೆಟ್ ಆಗಿದೆ ಸರ್ ಅದಕ್ಕೆ? ಅಂದರೆ ಸಿ I ಡಿನ ಅಥವಾ ಎಸ್ I ಟಿನ ಅಂತ ಸರ್?
ಎಲ್ಲ ಆಗಿದೆ, ಟೀಮ್ ಎಲ್ಲ ಆಗಿದೆ. ಇಲ್ಲ ಇಲ್ಲ, ಇಲ್ಲಿಂದ ಸ್ಥಳೀಯವಾಗೇ ಟೀಮ್ ಸೆಟಪ್ ಮಾಡಿದ್ದಾರೆ. ಅದು ಆದಮೇಲೆ ಅವರು ಏನು ವರದಿ ಕೊಡ್ತಾರೆ, ಅದಾದಮೇಲೆ ಅಗತ್ಯ ಬಿದ್ದರೆ ಮುಂದೆ ಸಿ ಐ ಡಿನೋ ಎಸ್ ಐ ಟಿನೋ ತೀರ್ಮಾನ ಮಾಡ್ತಾರೆ.
ಅಲ್ಲ, ಆಡಿಯೋ ಸರ್,
ಅಲ್ಲ, ಸಿ I D ಅವರು ಭೇಟಿ ನೀಡಿದ್ದಾರೆ ಅಂತೇಳಿ ರಾಜೇಂದ್ರ ಹೇಳಿದ್ದಾರೆ ಸರ್ ಈಗಾಗಲೇ. ಸಿ I D ವಹಿಸಿದೆಯಾ ಅಂತ ಸರ್ಕಾರ?
ಅಲ್ಲ, ಈಗಾಗಲೇ ಒಂದು ಟೀಮ್ ಸೆಟಪ್ ಮಾಡಿದ್ದಾರೆ. ಆ ಟೀಮ್ ಬಂದು ಅವರು ತನಿಖೆ ಮಾಡ್ಕೊಂಡು ಹೋಗ್ತಾರೆ.
ಈಗ ಆಡಿಯೋ ವೈರಲ್ ಆಗಿದೆ ಸರ್, ಅದು ಸುಪಾರಿ ಕೊಟ್ಟಿರುವಂಥದ್ದು ಆಡಿಯೋ ವೈರಲ್ ಆಗಿದೆ.
ಅದೆಲ್ಲ ಅವ್ರು ಗಮನಿಸ್ತಾರೆ.
ಹಾಂ, ತಮ್ಮ ಗಮನಕ್ಕೆ ಏನೋ ಬಂದಿದೆ
ಅಲ್ಲಲ್ಲ, ಅವ್ರು ಗಮನಿಸ್ತಾರೆ, ನನ್ನ ಗಮನಕ್ಕೆ ಬಂದರೆ ಪ್ರಯೋಜನ ಆಗೋದಿಲ್ಲ. ಅವ್ರ ಗಮನಕ್ಕೆ ಬರಬೇಕಲ್ಲ, ಇನ್ವೆಸ್ಟಿಗೇಷನ್ ಮಾಡೋವ್ರ ಗಮನಕ್ಕೆ ಬರಬೇಕು.
ಅರೆಸ್ಟ್ ಆಗಿದ್ದಾರೆ.
ಅವ್ರು ಅದನ್ನು ನೋಡಿ ಪ ಅವ್ರು ಏನು ತೀರ್ಮಾನ ಮಾಡಬೇಕು ಮಾಡ್ತಾರೆ. ಒರಿಜಿನಾಲಿಟಿ, ಆಮೇಲೆ ಬೇರೆ ಬೇರೆ ಅವ್ರದ್ದೇನು ಪ್ಯಾರಾಮೀಟರ್ಸ್ ಇರ್ತವೆ ಅದೆಲ್ಲ ಮಾಡ್ತಾರೆ.
ಸ್ಟೇಟಸ್ ಏನಿದೆ ಸರ್ ಈಗ? ಎಫ್ I R ಆಗಿದೆ,
ನಾನೇನು ಹೇಳೋದಿಲ್ಲ,
ಸರ್, ಯಾರು ನೇತೃತ್ವ ಸರ್?
ಯಾರೋ ಡಿಟೈನ್ ಮಾಡಿರೋದೇನೋ
ಅರೆಸ್ಟ್ ಆಗಿತ್ತು ಅಂತ
ನಾನೇನೂ ಹೇಳಕ್ಕೆ ಹೋಗಲ್ಲ.
ಸರ್, ನೇತೃತ್ವ ಯಾರು ಸರ್ ಈಗ?
ಅಲ್ಲ ಸರ್, ಯಾರನ್ನ ಅರೆಸ್ಟ್ ಮಾಡಿರೋದು ಸರ್?
ಸರ್, ಸ್ಪೆಷಲ್ ಟೀಮ್ದು ನೇತೃತ್ವ ಯಾರು ಸರ್?
ಯಾರನ್ನ ಅರೆಸ್ಟ್
ಸ್ಪೆಷಲ್ ಟೀಮ್ದು
ಅವರು ಅನೌನ್ಸ್ ಮಾಡಿದ್ದಾರೆ ಅನ್ಸುತ್ತೆ, ಇನ್ನೂ ಮಾಡಿಲ್ವಾ?
ಇಲ್ಲ ಸರ್, ಅದು ವಂಶಿಕೃಷ್ಣ ಅಂತ ಇದ್ರು
ಇಲ್ಲ ಸರ್.
ಮಾಡ್ತಾರೆ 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 ಅನೌನ್ಸ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಸರ್. ಯಾಕಂದ್ರೆ ದಿನೇ ದಿನೇ ಸಾಕಷ್ಟು ಗೊಂದಲ ಆಗ್ತಾ ಇದೆ ಸರ್. ದೂರು ಕೊಟ್ಟಿದ್ದಾರಾ ಇಲ್ವಾ, ಸ್ಟಾರ್ಟ್ ಆಗಿದೆಯಾ ಇಲ್ವಾ ಅನ್ನೋದು ಕೂಡ.
ಗೊಂದಲ ಒನ್ಸ್ ನೋಡಿ, ಅನೌನ್ಸ್ ಮಾಡೋ ತನಕ ಗೊಂದಲ, ಅನೌನ್ಸ್ ಆದಮೇಲೆ
ಅದೇ ಸರ್, ಯಾವಾಗ ಸರ್ ಅದು ನಮ್ಗೆ?
ಇವತ್ತು ನಾಳೆಗೆ ಆಗುತ್ತೆ, ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಇವತ್ತು ನಾಳೆ ಆಗುತ್ತೆ.
ಅರೆಸ್ಟ್ ಆಗಿರೋ ಬಗ್ಗೆ ಮಾಹಿತಿ.
ಯಾವುದು ಮಾಹಿತಿ ಇಲ್ಲ ನನಗೆ.
ಸರ್, ಮೋದಿ ಹೆಸರಲ್ಲಿ ಬಿಜೆಪಿ ಈದ್ ಕಿಟ್ ಕೊಡ್ತಾ ಇದೆ, ಕಾಂಗ್ರೆಸ್ ಕೊಟ್ಟರೆ ತುಷ್ಟೀಕರಣ ಅಂತ ಅಂತಿದ್ರು ಬಜೆಟ್ನಲ್ಲಿ.
ನೋಡಿ, ನಾವು ನಾನು ಇದರ ಬಗ್ಗೆ ಪ್ರತಿಕ್ರಿಯೆ ಮಾಡಿದರೆ ಈ ಸಂದರ್ಭದಲ್ಲಿ ಸರಿ ಕಾಣೋದಿಲ್ಲ. ಬೇರೆ ಇವತ್ತು ಮುಗೀಲಿ, ಹಬ್ಬ ಮುಗೀಲಿ, ಆನಂತರ ಮಾತಾಡ್ತೀನಿ.
ಹಾಲಿನ ದರ ಎರಡು ಎಂಟು ತಿಂಗಳಿಗೆ ಒಂದ್ಸಲ ರಿವೈಸ್ ಮಾಡಿದ್ದಾರೆ ಸರ್.
ಇಲ್ಲ ನೋಡಿ, ಒಂದು ಕಡೆ ಒಂದು ಕಡೆ ರೈತರಿಗೆ ಅವರು ಉತ್ಪತ್ತಿ ಮಾಡೋರು, ಹಾಲನ್ನು ಉತ್ಪತ್ತಿ ಮಾಡೋರು ಯಾರು?
ರೈತರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.
ಹಸು ತಗೊಂಡೋಗಿ, ಎಮ್ಮೆ ತಗೊಂಡೋಗಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.